ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಕೆ ಪಿ ಎಸ್ ಸಿ ನಡೆಸಿರ್ತಕ್ಕಂಥ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಕ್ವಶನ್ ಪೇಪರ್ ಕೋಡು ನೂರ ನಲವತ್ತ ನಾಲ್ಕು. ಇದರಲ್ಲಿ ಇಪ್ಪತ್ತು ಪ್ರಶ್ನೆವರೆಗೆ ನೋಡಿದ್ದು, ಇಪ್ಪತ್ತ ಒಂದು ಇಪ್ಪತ್ತೆರಡರಿಂದ ಪ್ರಾರಂಭ ಆದರೆ ಮುಂದೆ ಮೂವತ್ತೈದನೇ ಪ್ರಶ್ನೆವರೆಗೆ. ಇದು K P S C group C non technical ಪ್ರಶ್ನೆ ಪತ್ರಿಕೆ. ಇಪ್ಪತ್ತ ಎರಡು, ಕನ್ನಡ ಭಾಷೆಯು ಈ ಭಾಷಾ ವರ್ಗಕ್ಕೆ ಸೇರುತ್ತದೆ. ಕನ್ನಡ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರುವಂಥ ಭಾಷೆ. ದ್ರಾವಿಡ ಭಾಷೆಗಳನ್ನು ರಚನೆಯನ್ನು ಆಧರಿಸಿ ರಾಚನಿಕ ವರ್ಗೀಕರಣ ಮಾಡ್ತಾರೆ. ದಕ್ಷಿಣ ದ್ರಾವಿಡ ಭಾಷೆಗಳು, ಮಧ್ಯ ದ್ರಾವಿಡ ಭಾಷೆಗಳು, ಉತ್ತರ ದ್ರಾವಿಡ ಭಾಷೆಗಳು. ಪ್ರದೇಶವನ್ನ ಅಥವಾ ಭೌಗೋಳಿಕತೆಯನ್ನ ಆಧರಿಸಿ ಮಾಡಿರುವಂಥ ವರ್ಗೀಕರಣ ಅಲ್ಲ, ರಚನೆಯನ್ನ ಆಧರಿಸಿ, ಪದಗಳ ರಚನೆ, ವಾಕ್ಯಗಳ ರಚನೆ, ಭಾಷೆಯ ರಚನೆ. ಹಾಗಾಗಿ ಇದನ್ನ ರಾಚನಿಕ ವರ್ಗೀಕರಣ ಅಂತ ಕರಿತೀವಿ. ದ್ರಾವಿಡ ಭಾಷೆಗಳು ಸುಮಾರು ಎಪ್ಪತ್ತೊಂದರಿಂದ ಎಪ್ಪತ್ತೈದನ್ನ ವಿದ್ವಾಂಸರು ಗುರುತಿಸ್ತಾರೆ. ಮಧ್ಯ ದ್ರಾವಿಡ ಇಂಡೋ ಆರ್ಯನ್, ಉತ್ತರ ದ್ರಾವಿಡ ದಕ್ಷಿಣ ದ್ರಾವಿಡ. ಇಂಡೋ ಆರ್ಯನ್ ಭಾಷೆಗಳಲ್ಲಿ ಸಂಸ್ಕೃತ ಮತ್ತು ಇತರೆ ಭಾಷೆಗಳು. ಉತ್ತರ ದ್ರಾವಿಡ ಭಾಷೆ ಬ್ರಾಹೂಯಿ, ಕುರುಕ್, ಮಾಲ್ತೋ. ಕನ್ನಡ ದಕ್ಷಿಣ ದ್ರಾವಿಡ ಭಾಷೆ. ಕ್ವಶನ್ ನಂಬರ್ ಇಪ್ಪತ್ತ ಮೂರು, ಇದು ಬೇಂದ್ರೆಯವರ ಆತ್ಮಚರಿತ್ರೆ. ಆಪ್ಷನ್ ಎ ಹುಳಿಮಾವಿನ ಮರ, ಆಪ್ಷನ್ ಬಿ ನೆನಪಿನ ದೋಣಿಯಲ್ಲಿ, option C Indrachapa, option D Sakhigeetha. Hulimavinamara P Lankesh ಅವರ ಆತ್ಮಕಥೆ. ನೆನಪಿನ ದೋಣಿಯಲ್ಲಿ ಕುವೆಂಪು ಅವರ ಆತ್ಮಕಥೆ. ಇಂದ್ರಚಾಪ ಎಸ್ ವಿ ಪರಮೇಶ್ವರ ಭಟ್ ಅವರ ಎಸ್ ವಿ ಪರಮೇಶ್ವರ ಭಟ್ ಅವರ ಕವನ ಸಂಕಲನ. ಸಖಿಗೀತ ದ ರಾ ಬೇಂದ್ರೆ ಅವರ ಕವನ ಸಂಕಲನ.
ಸ್ವಲ್ಪ ಈ ಪ್ರಶ್ನೆ ಗೊಂದಲ ಆಗ್ಬೋದು, ಮತ್ತೆ ಈ ಪ್ರಶ್ನೆ ಬಗ್ಗೆ ತುಂಬ ಜನ ಡೌಟ್ನ ಕೇಳಿ ಕಳಿಸ್ಕೊಡ್ತಿರ್ತಾರೆ. ಇದಕ್ಕೆ ಕೆ ಪಿ ಎಸ್ ಸಿ ಬಿಟ್ಟಂತ ಕೀ ಆನ್ಸರ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಎರಡು ಸಾವಿರದ ಹದಿನಾರು ಹದಿನೇಳರ ಸಮಯದಲ್ಲಿ ಕೀ ಆನ್ಸರ್ನ ಕ್ವಶನ್ ನಂಬರ್ ಒನ್ಗೆ question number twenty three four two three ಈ ಥರ ಬಿಡ್ತಿರ್ಲಿಲ್ಲ. ಕ್ವಶನ್ ಪೇಪರ್ಗೆ ಈ ಥರ ಅಂಡರ್ಲೈನ್ ಮಾಡಿ ಕೀ ಆನ್ಸರ್ನ ಬಿಡ್ತಿದ್ರು. ಕೀ ಆನ್ಸರ್ ಬಿಟ್ಟಿದ್ದು ಸಖಿ ಗೀತ. ಇದು ಕವನ ಸಂಕಲನ ಆತ್ಮಚರಿತ್ರೆ ಹೇಗಾಗುತ್ತೆ ಅಂತ. ಈ ಕವನ ಸಂಕಲನದಲ್ಲಿ ಆ ವಿಚಾರಗಳು ಇದಾವೆ ಅನ್ನೋ ಹಂತದಲ್ಲಿ ಇದಕ್ಕೆ ಆನ್ಸರ್ ಮಾಡಬೇಕು ನೀವು. ಇದು ಕವನ ಸಂಕಲನ. ಈ ಪ್ರಶ್ನೆಗೆ ಇರೋದ್ರಲ್ಲಿ ಇದು ಆಪ್ಷನ್ ಫೋರ್ ಉತ್ತರ. ರಿವೈಸ್ಡ್ ಕೀ ಆನ್ಸರ್ ಏನು ಚೇಂಜ್ ಮಾಡಲಿಲ್ಲ. ಒಂದ್ಸರಿ ನಾನು ಬೇಕಾದ್ರೆ ಮತ್ತೆ ನಿಮಗೆ ನಾನು ನೋಡ್ತೀನಿ. ಓಕೆ, ಅದೇ ಇದರಲ್ಲಿ ಏನಾದ್ರು ಡೌಟ್ ಇದ್ರೆ ನೀವು ಕೇಳ್ಬೋದು. ನಡೆದು ಬಂದ ದಾರಿ ಅಲ್ವಾ ಸರ್ ಬೇಂದ್ರೆ ಅಲ್ಲ, ಅದೇ ಈಗ ಏನಾಗುತ್ತೆ ಅಂದ್ರೆ ಅಲ್ಲಿ ಅದನ್ನ ಇನ್ನೊಂದು ಎಕ್ಸಾಮಲ್ಲಿ ಕೊಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀನಿ ನಾನು. ಅದೇ ಪ್ರಶ್ನೆಗೆ ಅದು ಉತ್ತರ ಆಗೋ ಥರ ಅದೇ ಇರೋದ್ರಲ್ಲಿ ಯಾವ್ದು ಆಪ್ಷನ್ ಅಂತ ನೋಡ್ಕೊಂಡು ಆನ್ಸರ್ ಮಾಡಿ. ಎರಡನೇದು, ಕೆಲವೊಂದು ಕವಿಗಳ ಕೃತಿಗಳನ್ನ ಓದಿದ್ರೆ ಅವು ಆತ್ಮಚರಿತ್ರೆ ಪ್ರಕಾರಕ್ಕೆ ಸೇರಿಲ್ಲ ಅಂದ್ರೂ ಅಲ್ಲಿ ಆತ್ಮ ಅವರ ಆತ್ಮಚರಿತ್ರೆ ವಿಚಾರಗಳು ಇರ್ತವೆ ಅನ್ಕೊಂಡು ನಾವು ಆನ್ಸರ್ ಮಾಡಬೇಕಾಗುತ್ತೆ. ಇದು ಉತ್ತರ ಆಪ್ಷನ್ ಫೋರ್ ಈ ಪ್ರಶ್ನೆಗೆ. ಇಪ್ಪತ್ನಾಲ್ಕು group C non technical ready ಆಗ್ತಾ ಇರೋರು, ಮುಂದೆ ಪಿ ಡಿ ಒ ಎಕ್ಸಾಮ್ ಇದೆಯಲ್ಲ, ಕರ್ನಾಟಕ ಹಿಸ್ಟ್ರಿ, ಅದರಲ್ಲೂ ಕರ್ನಾಟಕ ಕಲ್ಚರಲ್ ಹಿಸ್ಟ್ರಿ ತುಂಬ ಚೆನ್ನಾಗಿ ಓದ್ಕೋಬೇಕು. ನಿಮಗೆ ಹಿಸ್ಟ್ರಿ ಪುಸ್ತಕಗಳಲ್ಲಿ ಸಿಗುತ್ತೆ. ಒಂದು ವೇಳೆ ಹಿಸ್ಟ್ರಿ ಪುಸ್ತಕ ಬಿಟ್ಟು ಕಲ್ಚರ್ಗೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನ ಓದ್ಕೊಂಡು ಬರಿತೀವಿ ಅಂದರೆ ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಅಂತ ಎಚ್ ತಿಪ್ಪೇರುದ್ರಸ್ವಾಮಿ ಅವರ ಒಂದು ಪುಸ್ತಕ ಇದೆ, ತುಂಬ ದೊಡ್ಡ ಪುಸ್ತಕ. ಅದನ್ನು ಒಂದ್ಸರಿ ನೀವು ಓದ್ಕೊಂಡು ಹೈಲೈಟ್ಸ್ನ ಕೀ ಪಾಯಿಂಟ್ಸ್ ಮಾಡ್ಕೊಳ್ಳಿ. ಒಂದು ಐದರಿಂದ ಆರು ಪೇಜಲ್ಲಿ ತುಂಬ ವಿಚಾರಗಳಿದ್ದಾವೆ. ಆ ಪುಸ್ತಕ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಅದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನೂ ಲಭ್ಯ ಆಗುತ್ತೆ. ನಕ್ಷತ್ರಾಕಾರದ ಅಡಿಪಾಯವಿರುವ ದೇವಾಲಯ ನಿರ್ಮಿಸಿದ ರಾಜವಂಶ ರಾಷ್ಟ್ರಕೂಟರು, ಪಲ್ಲವರು, ಗಂಗರು, ಹೊಯ್ಸಳರು. ಹೊಯ್ಸಳರು ನಕ್ಷತ್ರಾಕಾರದ ಅಡಿಪಾಯವಿರುವ ದೇವಾಲಯ ನಿರ್ಮಿಸಿದ ರಾಜವಂಶ. ಲೈವಲ್ಲಿ ಇರ್ತಕ್ಕಂಥವರೆಲ್ಲ ಹಾಗೆ ಆನ್ಸರ್ ಮಾಡ್ತಾ ಹೋಗಿ. ಆಡಿಯೋ ಎಲ್ಲ ಕರೆಕ್ಟ್ ಇದೆ ಅಲ್ವಾ? ನಮಸ್ತೆ ಎಲ್ರಿಗೂ, ನಮಸ್ತೆ.
ಕಲ್ಯಾಣದ ಕ್ರಾಂತಿ ಯಾವ ರಾಜನ ಕಾಲದಲ್ಲಾಯಿತು? ಕಲ್ಯಾಣ ಇವತ್ತು ಬಸವ ಕಲ್ಯಾಣ ಅಂತ ಕರಿತೀವಿ, ಬೀದರ್ ಜಿಲ್ಲೆಯಲ್ಲಿರುವಂಥ ಒಂದು ಸ್ಥಳ. ಕರ್ನಾಟಕದ ಇತಿಹಾಸವನ್ನು ಓದ್ಬೇಕಾದ್ರೆ ಕಲ್ಯಾಣಿ ಚಾಲುಕ್ಯರು, ಚಾಲು ಕಲ್ಯಾಣಿ ಚಾಲುಕ್ಯರು ಅಂದಾಗ ಅಲ್ಲಿ ಕಲ್ಯಾಣ ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿ ಜರುಗುತ್ತೆ. ಇದು ಯಾವ ರಾಜನ ಕಾಲದಲ್ಲಾಯಿತು? ಸೋಮೇಶ್ವರ, ಬಿಜ್ಜಳ, ಇಮ್ಮಡಿ ಪುಲಿಕೇಶಿ, ವಿಷ್ಣುವರ್ಧನ. ಇತಿಹಾಸದ ಪ್ರಶ್ನೆಗಳನ್ನ ಕೊಟ್ಟಾರೆ ಇತಿಹಾಸದಲ್ಲಿರ್ಬೋದು ಅಥವಾ ಜನರಲ್ ಕನ್ನಡದಲ್ಲಿ. ನೀವು ಕಾಲಘಟ್ಟ ನೋಡಿಕೊಂಡ್ರೆ ಇಲ್ಲಿ ಕೆಲವೊಂದು ರಾಜರ ಕಾಲ ಅಥವಾ ರಾಜವಂಶದ ಕಾಲವನ್ನು ನೋಡಿದ್ರೆ ಆಗ ಕೆಲವೊಂದು ಆಪ್ಷನ್ಗಳನ್ನ ಬಿಡ್ಬೋದು. ಇದೆಲ್ಲ ಈಗ ಉದಾಹರಣೆಗೆ ಕಲ್ಯಾಣ ಕ್ರಾಂತಿ ನಡೆದಿದ್ದು ಹನ್ನೆರಡನೇ ಶತಮಾನ ಅಂದರೆ ವಿಷ್ಣುವರ್ಧನ ಕಾಲ, ಇಮ್ಮಡಿ ಪುಲಿಕೇಶಿಯ ಕಾಲ ನೋಡಿಕೊಂಡ್ರೆ ಆಪ್ಷನ್ಗಳನ್ನ ಬಿಡ್ಬೋದು. ಆಪ್ಷನ್ ಟು ಬಿಜ್ಜಳನ ಕಾಲದಲ್ಲಿ ನಡೆಯುವಂಥದ್ದು ಕಲ್ಯಾಣ ಕ್ರಾಂತಿ. ಇಪ್ಪತ್ತ ಆರನೇ ಪ್ರಶ್ನೆ, ಇವರಲ್ಲಿ ಯಾರು ರತ್ನತ್ರಯರಲ್ಲ? ರತ್ನತ್ರಯರು ರತ್ನತ್ರಯರು ಅಲ್ಲ, ಕವಿಚಕ್ರವರ್ತಿ ಕವಿಚಕ್ರವರ್ತಿ ಅಲ್ಲ. ಈ ಥರ ನೀವು ಪ್ರಶ್ನೆ ನೋಡ್ಕೋಬೇಕು. ಇದು ತುಂಬ ಸರಳವಾದಂಥ ಪ್ರಶ್ನೆ, ಆದರೂ ಸ್ವಲ್ಪ ಗೊಂದಲ ಆಗುತ್ತೆ. ಅದಕ್ಕೆ ನಾನು ಇದನ್ನ ನಿಮಗೆ ಈ ರೀತಿ ಓದ್ಕೊಳ್ಳಿ ಅಂತ ಹೇಳ್ತೀನಿ. ನೀವು ಕಾಲಘಟ್ಟಕ್ಕೆ ಅನುಗುಣವಾಗಿ ಬರ್ಕೊಳ್ಳಿ. ಫಸ್ಟು ಪಂಪ ಕಾಲಘಟ್ಟಕ್ಕೆ ಅನುಗುಣವಾಗಿ ಬರೀತಾ ಇದ್ದೀನಿ. ಪೊನ್ನ, ರನ್ನ, ಜನ್ನ ಈ ಥರ ಬರ್ಕೊಂಡ್ರೆ ಮೊದಲ ಮೂರು ರತ್ನತ್ರಯರು, ಕೊನೆಯ ಮೂರು ಕವಿಚಕ್ರವರ್ತಿಗಳು. ಈ ಥರ ಮಾಡಿಕೊಂಡ್ರೆ ಸುಲಭ ಆಗುತ್ತೆ. ಇದು ವಿಚಾರ ಸುಲಭ ಇದ್ರೂ ಪರೀಕ್ಷೆನಲ್ಲಿ ಗೊಂದಲ ಆಗಿ ವ್ಯತ್ಯಾಸ ಆಗ್ಬಿಡ್ತವೆ. ಇದ್ರ ಜೊತೆ ನಿಮಗೆ ನೆನ್ಪಿಟ್ಕೊಳ್ಳಿಕ್ಕೆ ಎರಡು ಮೂರು ಕಾರಣ ಹೇಳ್ತೀನಿ. ರನ್ನ ಹೇಳ್ತಾನೆ, ನಾನು ಪನ್ನ ಮತ್ ನಾನು ಪಂಪ ಮತ್ತು ಪೊನ್ನ ರತ್ನತ್ರಯರು ಅಂತ ಹೇಳ್ತಾನೆ. ಇದನ್ನ ಒಂದು ನೆನ್ಪಿಟ್ಕೊಳ್ಳಿ. ಹಾಗೆ ಎರಡನೇದು, ಪಂಪ ಚಕ್ರವರ್ತಿ ಆಸ್ಥಾನದಲ್ಲಿರಲ್ಲ.
ಪಂಪ ಚಕ್ರವರ್ತಿಯ ಆಸ್ಥಾನದಲ್ಲಿರಲ್ಲ, ಸಾಮಂತರಾಜನ ಆಸ್ಥಾನದಲ್ಲಿರ್ತಾನೆ. ಈ ಕಾರಣದಿಂದ ಪಂಪನಿಗೆ ಕವಿ ಚಕ್ರವರ್ತಿ ಅನ್ನುವಂಥ ಗೌರವ ಸಿಗಲ್ಲ. ಅರಿಕೇಸರಿ ಸಾಮಂತರಾಜ, ಅರಿ ಅಂದ್ರೆ ಶತ್ರು. ಪದಗಳ ಅರ್ಥಕ್ಕೆ ಏನಾದ್ರು ಬೇಕಾಗ್ಬೋದು, ಬೇರೆ ಅರ್ಥನೂ ಇದೆ, ಒಂದರ್ಥ ಅರಿ ಅಂದ್ರೆ ಶತ್ರು. ನೀವು ರನ್ನನ ವಿಚಾರ ಮತ್ತೆ ಪಂಪನ ವಿಚಾರ ನೆನ್ಪಿಟ್ಕೊಂಡ್ರೆ ಇದಕ್ಕೆ ಆನ್ಸರ್ ಮಾಡ್ಬೋದು. ಹಾಗೆ ಪೊನ್ನ, ರನ್ನ, ಜನ್ನ ಇವರು ಚಕ್ರವರ್ತಿಯ ಆಸ್ಥಾನದಲ್ಲಿರ್ತಾರೆ, ಹಾಗಾಗಿ ಅವರಿಗೆ ಕವಿ ಚಕ್ರವರ್ತಿ ಅನ್ನುವಂಥ ಗೌರವಗಳು ಲಭಿಸ್ತವೆ. ಇದನ್ನ ನೀವು ಬರ್ಕೊಳ್ಳಿ. ಪಂಪ, ಪೊನ್ನ, ರನ್ನ, ಜನ್ನ ಅಂತ ಬರ್ಕೊಂಡು ಮೊದಲ ಮೂರು ಜನ ರತ್ನತ್ರಯರು, ಕೊನೆಯ ಮೂರು ಜನ ಕವಿ ಚಕ್ರವರ್ತಿಗಳು. ಮುಂಬರುವಂಥ ಪರೀಕ್ಷೆಗಳಲ್ಲಿ ರತ್ನತ್ರಯ ಮತ್ತು ಕವಿ ಚಕ್ರವರ್ತಿ ಎರಡೂ ಗೌರವವನ್ನು ಪಡ್ಕೊಂಡವ್ರು ಎಷ್ಟು ಜನ? ಎರಡು ಜನ. ಯಾರು? ಪೊನ್ನ ಮತ್ತು ರನ್ನ. ಈ ತರ ಪ್ರಶ್ನೆಗಳನ್ನ ಮಾಡ್ತಾರೆ. ರತ್ನತ್ರಯರು ಅಲ್ಲ, ಪಂಪ, ರನ್ನ, ಪನ್ನ ರತ್ನತ್ರಯರು, ಜನ್ನ ರತ್ನತ್ರಯ ಅಲ್ಲ. ಮೂವತ್ತ ಒಂದನೇ ಪ್ರಶ್ನೆ, ಅಹುಜಾ ಸಮಿತಿ ವರದಿ ಯಾವುದಕ್ಕೆ ಸಂಬಂಧಿಸಿದೆ? ಮಹಿಷಿ ವರದಿ ಪರಿಷ್ಕರಣೆ, ಪ್ರಾದೇಶಿಕ ಅಸಮ ಅಸಮಾನತೆ ನಿವಾರಣೆ, ಕೃಷ್ಣಾ ನದಿ ನೀರಿನ ಬಳಕೆ, ಕಾವೇರಿ ನದಿ ನೀರಿನ ಬಳಕೆ. ಲೈವಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಆನ್ಸರ್ ಮಾಡಿ. ಅಲ್ಲಿವರೆಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಆ ಎಕ್ಸ್ಪ್ಲನೇಷನ್ ನೀವು ಬರ್ಕೊಳ್ತಾ ಹೋಗಿ. ಸರೋಜಿನಿ ಮಹಿಷಿ ವರದಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಸ್ಥಾನಮಾನ ಅಥವಾ ಮೀಸಲಾತಿಗೆ ಸಂಬಂಧಪಟ್ಟಂಥದ್ದು. ಪ್ರಾದೇಶಿಕ ಅಸಮಾನತೆ ನಿವಾರಣೆ ಎಂ ನಂಜುಂಡಪ್ಪ ಸಮಿತಿ. ಕೃಷ್ಣಾ ನದಿ ವಿವಾದ ಮತ್ತು ಕಾವೇರಿ ನದಿ ವಿವಾದ ಅಥವಾ ಕೃಷ್ಣಾ ನದಿ ನೀರಿನ ಬಳಕೆ, ಕಾವೇರಿ ನದಿ ನೀರಿನ ಬಳಕೆ, ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಸಮಿತಿಗಳು ವರದಿಗಳೆಲ್ಲ ಇದ್ದಾವೆ. ಈಗ ಬಚಾವತ್ ಸಮಿತಿ ಕೃಷ್ಣಾ ನದಿಗೆ ಸಂಬಂಧಪಟ್ಟಿದ್ದು, ಅಹುಜಾ ಸಮಿತಿ ಕಾವೇರಿ ನದಿ ನೀರಿನ ಬಳಕೆಗೆ ಸಂಬಂಧಿಸಿ. ಮೂವತ್ತ ಎರಡು, ಧ್ವನ್ಯಾಲೋಕ ಕಲಾ ಕೇಂದ್ರ ಈ ಸ್ಥಳ ಇರುವಂಥದ್ದು ಎಲ್ಲಿ? ಮೈಸೂರು, ಧಾರವಾಡ, ಬೆಂಗಳೂರು, ರಾಮನಗರ.
ಧ್ವನ್ಯಾಲೋಕ ಸಿ ಡಿ ನರಸಿಂಹಯ್ಯ ಅವರ ಕನಸಿನ ಕೂಸು. ಮೈಸೂರಲ್ಲಿ All India Speech and Hearing, All India Institute of Speech and Hearing ಇದೆಯಲ್ಲ, ಅದರ ಪಕ್ಕದಲ್ಲಿ ಅಲ್ಲಿಂದ ಒಂದು ನೂರು ಮೀಟರ್ ದೂರದಲ್ಲಿ ಧ್ವನ್ಯಾಲೋಕ ಅಂತ ಇದೆ. ಇದೊಂದು ಕಲಾ ಕೇಂದ್ರ ಅಥವಾ ಸಾಂಸ್ಕೃತಿಕ ಜಗತ್ತಿಗೆ ಸಂಬಂಧಿಸಿದ್ದು. ಧ್ವನ್ಯಾಲೋಕದ ಒಂದು ಕೃತಿ ಹೆಸರು, ಇದರ ಕರ್ತೃ ಆನಂದವರ್ಧನ, ಸಂಸ್ಕೃತ ಭಾಷೆಯಲ್ಲಿ ರಚನೆಯಾದಂಥದ್ದು. ಇನ್ನೊಂದು ಕೃತಿ ಇದೆ, ಧ್ವನ್ಯಾಲೋಕ ಲೋಚನ. ಅದು ಸಂಸ್ಕೃತ ಭಾಷೆಯಲ್ಲಿ ರಚನೆಯಾದಂಥದ್ದು, ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಿದ್ದು, ಅಭಿನವ ಗುಪ್ತ. ಇವೆರಡನ್ನು ಒಂದೇ ಕಡೆ ಬರ್ಕೊಳ್ಳಿ. ಧ್ವನ್ಯ ಆನಂದವರ್ಧನನ ಧ್ವನ್ಯಾಲೋಕಕ್ಕೆ ಬರೆದಂಥ ವ್ಯಾಖ್ಯಾನ ಗ್ರಂಥ ಧ್ವನ್ಯಾಲೋಕ ಲೋಚನ ಅಭಿನವ ಗುಪ್ತ. ರಾಮನಗರದಲ್ಲಿ ಜನಪದ ಲೋಕ, ಧಾರವಾಡದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಇಷ್ಟು ಮಾತ್ರ ಅಂತ ಹೇಳ್ತಾ ಇಲ್ಲ ನಾನು, ಇಲ್ಲಿ ಕ್ವಶನಿಗೆ ರಿಲೇಟೆಡ್ ಆಗಿ ಒಂದು ಎರಡು ಮೂರು ಟಾಪಿಕ್ ಹೇಳ್ತೀನಿ. ಈಗ ಈಗ ದ ಬೆಂಗಳೂರಲ್ಲಿ ಇರ್ಬೋದು, ಧಾರವಾಡದಲ್ಲಿ ಇರ್ಬೋದು, ಬೇರೆ ಬೇರೆ ಇದ್ದಾವೆ. ಇಲ್ಲಿ ಈಗ ಮೈಸೂರಲ್ಲಿ ರಂಗಾಯಣ ಇದೆ, ಇನ್ನೊಂದು ರಂಗಾಯಣ ಸಾಂಸ್ಕೃತಿಕ ಅಥವಾ ಕಲಾ ಜಗತ್ತಿಗೆ ಸಂಬಂಧಪಟ್ಟಂತ. ಇಪ್ಪತ್ತ ಎಂಟು ಕ್ವಶನ್ ನಂಬರ್, ಕನ್ನಡ ಸಾಹಿತ್ಯದಲ್ಲಿ ಅಭಿನವ ಕಾಳಿದಾಸ ಯಾರು? ಕವಿ ಪದ್ಮರಾಜ, ಬಸವಪ್ಪ ಶಾಸ್ತ್ರಿ. ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಸಪ್ಪ ಶಾಸ್ತ್ರಿ ಅಥವಾ ಬಸವಪ್ಪ ಶಾಸ್ತ್ರಿ ಎರಡು ಇದ್ರೂ ನೀವು ಒಂದೇ ಅಂತ ಭಾವಿಸ್ಬೇಕು. ಅವರ ಹೆಸರು ಬಸವಪ್ಪ ಶಾಸ್ತ್ರಿ. ನಾವು ಬಹುತೇಕವಾಗಿ ಬಸವಪ್ಪ ಅನ್ನೋದ್ರ ಬದಲು ಬಸಪ್ಪ ಶಾಸ್ತ್ರಿ ಅಂತಲೇ ಗುರುತಿಸ್ತೀವಿ. ಶಿವಬಸವಪ್ಪ ಶಾಸ್ತ್ರಿ, ಬಸವಲಿಂಗ ಶಾಸ್ತ್ರಿ, ಅಭಿನವ ಕಾಳಿದಾಸ, ಬಸಪ್ಪ ಶಾಸ್ತ್ರಿ. ಮೂವತ್ತ ಮೂರು, ನವಕೋಟಿ ನಾರಾಯಣ ಎಂಬ ಬಿರುದು ಬಿರುದಿನ ಅಂಕಿತ ಅಥವಾ ಗೌರವವನ್ನು ಪಡ್ಕೊಂಡಂಥ ರಾಜರು ದೇವರಾಯ, ಪೌಢದೇವರಾಯ, ದೊಡ್ಡ ದೇವರಾಜ, ಚಿಕ್ಕ ದೇವರಾಜ ಒಡೆಯರ್.
ಇತಿಹಾಸದ ಪ್ರಶ್ನೆಗಳು ಕನ್ನಡದಲ್ಲಿ ಯಾಕೆ ಬಂದಿದ್ದಾವೆ ಅಂದರೆ, group C non technical K P S C exams ready ಆಗ್ತಿರೋರು ಕರ್ನಾಟಕ history, ಅದರಲ್ಲೂ ಕರ್ನಾಟಕ ಕಲ್ಚರಲ್ ಹಿಸ್ಟ್ರಿ ಚೆನ್ನಾಗಿ ಓದ್ಕೋಬೇಕು. ಚಿಕ್ಕದೇವರಾಜ ಒಡೆಯರ್. ಪ್ರಶ್ನೆ ಮೂವತ್ತ ನಾಲ್ಕು, ಮಂಡಗದ್ದೆ ಪಕ್ಷಿಧಾಮ ಈ ಜಿಲ್ಲೆಯಲ್ಲಿದೆ? ಮಂಡ್ಯ, ಶಿವಮೊಗ್ಗ, ಗದಗ, ಮೈಸೂರು. ಪ್ರಶ್ನೆ ಮೂವತ್ತ ನಾಲ್ಕು, ಮಂಡಗದ್ದೆ ಪಕ್ಷಿಧಾಮ ಈ ಜಿಲ್ಲೆಯಲ್ಲಿದೆ? ಮಂಡ್ಯ, ಶಿವಮೊಗ್ಗ, ಗದಗ, ಮೈಸೂರು. ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥದ್ದು. ಕ್ವಶನ್ ನಂಬರ್ ಇಪ್ಪತ್ತೊಂಬತ್ತು, ಕನ್ನಡದ ಮೊದಲ ಪತ್ರಿಕೆ ಸಂಪಾದಕರು ಯಾರಾಗಿದ್ದರು? ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ. ಸಾವಿರದ ಎಂಟುನೂರ ನಲವತ್ತ್ಮೂರು ಜುಲೈ ಒಂದು ಪ್ರಾರಂಭ ಆಗುತ್ತೆ. ಈ ಕಾರಣದಿಂದಲೇ ಕರ್ನಾಟಕದಲ್ಲಿ ಜುಲೈ ಒಂದನ್ನು ಪತ್ರಿಕಾ ದಿನ ಅಂತ ಆಚರಣೆ ಮಾಡ್ತಾರೆ. Ray William Carey, J John Garrett, B L Rice, Hermann Mogling. Hermann Mogling ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರದ ಸಂಪಾದಕರು. ಪ್ರಶ್ನೆ ಮೂವತ್ತು, ಕರ್ನಾಟಕದ ಜಲಿಯನ್ ವಾಲಾಬಾಗ್ ದುರಂತ ಯಾವುದು? ಅಂಕೋಲದ ಉಪ್ಪಿನ ಸತ್ಯಾಗ್ರಹ, ಮೈಸೂರು ಚಲೋ ಚಳುವಳಿ, ಶಿವಪುರದ ಹೋರಾಟ, ವಿದುರಾಶ್ವತ್ಥ ದುರಂತ. ವಿದುರಾಶ್ವತ್ಥ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವಂಥ ಸ್ಥಳ. ಅಂಕೋಲ ಉತ್ತರ ಕನ್ನಡ, ಕಾರವಾರ ಜಿಲ್ಲೆಯಲ್ಲಿರುವಂಥದ್ದು, ಉತ್ತರ ಕನ್ನಡ ಜಿಲ್ಲೆ. ಶಿವಪುರ ಮಂಡ್ಯ ಜಿಲ್ಲೆ. ಕರ್ನಾಟಕದ ಜಲಿಯನ್ ವಾಲಾಬಾಗ್ ದುರಂತ ಯಾವುದು? ವಿದುರಾಶ್ವತ್ಥ ದುರಂತ. ಮೂವತ್ತೈದನೇ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು. ಕನ್ನಡ ಸಾಹಿತ್ಯ ಪರಿಷತ್ತು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಪ್ರಾರಂಭ ಆಗುತ್ತೆ. ತುಂಬ ಎಕ್ಸಾಮ್ಗಳಲ್ಲಿ ಕೊಟ್ಟಿದ್ದಾರೆ. ನೀವು ಓಲ್ಡ್ ಕ್ವಶನ್ ಪೇಪರ್ಗಳನ್ನ ನೋಡಬೇಕು. ಈಗ ಕನ್ನಡ ಸಾಹಿತ್ಯ ಪರಿಷತ್ ಯಾವಾಗ ಸ್ಥಾಪನೆ ಆಯಿತು ಅಂತ ತುಂಬ ಸರಿ ಕ್ವಶನ್ ಕೊಟ್ಟಿದ್ದಾರೆ. ಮುಂದೆ ಎಕ್ಸಾಮ್ಗಳಲ್ಲಿ ಏನಾಗುತ್ತೆ ಅಂದರೆ ಆ ಕ್ವಶನ್ ಲಿಂಕ್ ಆಗಿ ಕ್ವಶನ್ ಕೇಳ್ತಾ ಹೋಗ್ತಾರೆ. ಮತ್ತು ದಿನದಿಂದ ದಿನಕ್ಕೆ ಟಫ್ ಆಗ್ತಾ ಹೋಗ್ತಾ ಪ್ರಶ್ನೆಗಳು. ಈಗ ನೀವು ಇಪ್ಪತ್ತು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ನೋಡಬೇಕು, ಆದರೆ ಆ ಮಾದರಿನ ಅನುಸರಿಸಬೇಕು. ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳನ್ನ ನೋಡಬೇಕು, ಇದನ್ನ ಹೆಚ್ಚು ಗಮನ ಹರಿಸ್ಬೇಕು. ಈಗ ನೀವು ಇಪ್ಪತ್ತು ವರ್ಷದ ಪ್ರಶ್ನೆ ಪತ್ರಿಕೆ ಸರಳ ಇರ್ತವೆ, ಇತ್ತೀಚಿನವು ಕಠಿಣ ಇರ್ತವೆ. ಯಾಕೆಂದ್ರೆ ಎಕ್ಸ್ಟೆಂಡ್ ಮಾಡ್ಕೊಳ್ತಾರೆ ಕ್ವಶನ್. ನೆಕ್ಸ್ಟ್ ಈಗ ದಿನಾಂಕ ಕೇಳ್ಬೋದು, ಐದು ಐದು ಸಾವಿರದ ಒಂಬೈನೂರ ಹದಿನೈದು ಈ ಥರ ಪ್ರಶ್ನೆ ಮಾಡ್ತಾರೆ. ಇನ್ನೊಂದು ಆಪ್ಷನ್ ಕೊಟ್ಟು ಸ್ಥಾಪನೆ ಆಗುತ್ತೆ. ಅದರ ಮೊದಲ ಅಧ್ಯಕ್ಷರು B M Srikantaiah, H V Nanjundaiah, A R Krishnashastri, Nalvadi Krishnaraja Wodeyar. H V Nanjundaiah ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರಾಗಿರ್ತಾರೆ. ಎಸ್, ಇಷ್ಟು ಪ್ರಶ್ನೆಗಳ ನಿಮಗೇನಾದ್ರು ಡೌಟ್ ಇದ್ದರೆ ಕೇಳ್ಬೋದು. ಹಾಗೆ ನನ್ನ ಎಲ್ಲ ಕ್ಲಾಸ್ಗಳನ್ನು ಮಾಡಿದ್ದೀನಲ್ಲ, ಆ ಪ್ರಶ್ನೆ ಪತ್ರಿಕೆಗಳನ್ನ ನೀವು ಒಂದ್ಸರಿ ನೋಡ್ಕೊಳ್ಳಿ. ಡೈಲಿ ಕ್ಲಾಸ್ ಮಾಡಿ ಅಂತ ಕೇಳ್ತಾ ಇದ್ದೀರಾ, ಡೈಲಿ ಕ್ಲಾಸ್ ಮಾಡ್ತೀನಿ ಇನ್ನು ಮುಂದೆ. ಬೆಳಗ್ಗೆ ಏಳು ಗಂಟೆಗಿರುತ್ತೆ, ಕೆಲವೊಂದು ದಿವಸ ಟೈಮಿಂಗ್ಸ್ ಚೇಂಜ್ ಆಗುತ್ತೆ. ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೆಕ್ಸ್ಟು ನನ್ನ ಕ್ಲಾಸ್ ಇದ್ದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ನೋಟಿಫಿಕೇಷನ್ ಬಂದಾಗ ನೀವು ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಮತ್ತು ನೀವು ಕ್ಲಾಸ್ನ ಲೈಕ್ ಮಾಡಿದ್ರೂ ನನ್ನ ಕ್ಲಾಸ್ಗಳನ್ನ ನಿಮಗೆ ಪ್ರಮೋಟ್ ಮಾಡುತ್ತೆ ಯೂಟ್ಯೂಬು, ಆಗ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ನೀವು ನನ್ನ ಕ್ಲಾಸ್ ಇಷ್ಟ ಆಗಿದ್ದರೆ ಬೇರೆ ಕಡೆ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ, ಮತ್ತು ನೀವು ಗ್ರೂಪ್ ಮಾಡಿರ್ತೀರ, ಗ್ರೂಪಲ್ಲಿ ಇರ್ತೀರ. ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು ಇವತ್ತಿನ ತರಗತಿಗೆ ಸಂಬಂಧಪಟ್ಟಂತೆ. ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಜ್ಞಾನದೀವಿಗೆ ಅಂತ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಇತರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅತ್ಯುತ್ತಮವಾದಂಥ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತಾರೆ. ನೀವು ಆ ಯೂಟ್ಯೂಬ್ ಚಾನಲ್ಗೆ ಒಂದ್ಸರಿ ವಿಸಿಟ್ ಮಾಡಿ, ಅಲ್ಲಿರ್ತಕ್ಕಂಥ ವಿಡಿಯೋಗಳನ್ನ ನೀವು ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನ ನೀವು ಅಲ್ಲಿ ತಿಳ್ಕೋಬಹುದು. Eighteenth question, ಮಲೆಗಳಲ್ಲಿ ಮದುಮಗಳು. ನಾಳೆ ಬೆಳಗ್ಗೆ ಏಳು ಗಂಟೆಗೆ ಕ್ಲಾಸ್ ತಗೊಳ್ತೀನಿ, ನೀವೆಲ್ಲರೂ ಬನ್ನಿ ಮತ್ತು ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಹೇಳಿ. ಓಕೆ, thank you. ಎಲ್ರಿಗೂ ಒಳ್ಳೆಯದಾಗಲಿ.